ಅಶ್ವಿನಿ ಫಲ. ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರು ಸ್ಯಾಚರ್ನ್ ಪ್ರವೇಶದ ಸಮಯದಲ್ಲಿ ಹೊಸ ಪ್ರಯತ್ನಗಳಲ್ಲಿ ಯಶಸ್ಸು ಕಾಣಬಹುದು. ಆದಾಗ್ಯೂ ಕೆಲವೊಂದು ಸವಾಲುಗಳು ಎದುರಿಸಬಹುದು. ಭರಣಿ ಫಲ. ಭರಣಿ ನಕ್ಷತ್ರದಲ್ಲಿ ಜನಿಸಿದವರು ಆರ್ಥಿಕತೆ ಮತ್ತು ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ನೀಡಬೇಕು. ಕುಟುಂಬದಲ್ಲಿ ಕೆಲವು ಸವಾಲುಗಳು ಎದುರಾಗಬಹುದು. ಕೃತಿಕಾ ಫಲ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ಸ್ಯಾಚರ್ನ್ ಪ್ರವೇಶದ ಸಮಯದಲ್ಲಿ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಂಡುಹಿಡಿಯಬಹುದು. ನಾಯಕತ್ವ ಗುಣಗಳು ಮತ್ತು ಸ್ಥಿರತೆ ಹೆಚ್ಚಾಗುತ್ತವೆ. ರೋಹಿಣಿ ಫಲ. ರೋಹಿಣಿ ನಕ್ಷತ್ರದವರು ಸ್ಯಾಚರ್ನ್ ಪ್ರವೇಶದ ಸಮಯದಲ್ಲಿ ಹೊಸ ಅವಕಾಶಗಳನ್ನು ಎದುರಿಸಬಹುದು. ಜೀವನದಲ್ಲಿ ಸಮನ್ವಯ ಅಗತ್ಯವಿರುತ್ತದೆ. ಮೃಗಶಿರ ಫಲ. ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರು ಸ್ಯಾಚರ್ನ್ ಪ್ರವೇಶದ ಸಮಯದಲ್ಲಿ ಮಾನಸಿಕ ಒತ್ತಡಗಳನ್ನು ಅನುಭವಿಸಬಹುದು. ಆದರೆ ದುಡಿದಂತೆ ಯಶಸ್ಸು ಬರುವುದೆಂದು ಹೇಳಬಹುದು. ಅರುದ್ರ ಫಲ. ಅರುದ್ರ ನಕ್ಷತ್ರದವರು ಮನಸ್ಸು ಶಾಂತವಾಗಿರಿಸಲು ಪ್ರಯತ್ನಿಸಬೇಕು. ಜೀವನದಲ್ಲಿ ಹೊಸ ಬದಲಾವಣೆಗಳನ್ನು ಎದುರಿಸಬಹುದು ಮತ್ತು ಉದ್ಯೋಗದಲ್ಲಿ ಸಾಧನೆಗಳನ್ನು ಹೊಂದಬಹುದು. ಪುನರ್ವಸು ಫಲ. ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರು ಸ್ಯಾಚರ್ನ್ ಪ್ರವೇಶದ ಸಮಯದಲ್ಲಿ ಹೆಚ್ಚಾದ ಸವಾಲುಗಳನ್ನು ಅನುಭವಿಸುವರು, ಆದರೆ ಶ್ರಮದಿಂದ ಯಶಸ್ಸು ದೊರಕಲಿದೆ. ಪುಷ್ಯ ಫಲ. ಪುಷ್ಯ ನಕ್ಷತ್ರದವರು ತಮ್ಮ ಶ್ರಮದಿಂದ ಉದ್ಯೋಗದಲ್ಲಿ ಬೆನ್ನಂಗುವರು. ಕುಟುಂಬ ಸಂಬಂಧಗಳನ್ನು ಗಮನವಿಟ್ಟು ನೋಡಿಕೊಳ್ಳಬೇಕು. ಆಶ್ಲೇಷ ಫಲ. ಸ್ಯಾಚರ್ನ್ ಪ್ರವೇಶವು ಆಶ್ಲೇಷ ನಕ್ಷತ್ರದವರಿಗಾಗಿ ಮಾನಸಿಕ ಶಾಂತಿಯನ್ನು ಹಾಗೂ ಉದ್ಯೋಗದಲ್ಲಿ ಮುಂದುವರಿಕೆಯನ್ನು ಅಗತ್ಯವಿರುತ್ತದೆ. ಮಗ ಫಲ. ಮಗ ನಕ್ಷತ್ರದವರು ಸ್ಯಾಚರ್ನ್ ಪ್ರವೇಶದ ಸಮಯದಲ್ಲಿ ಪ್ರಗತಿಯನ್ನು ಕಂಡುಹಿಡಿಯಬಹುದು. ಕುಟುಂಬದಲ್ಲಿ ಏಕತೆ ಅಗತ್ಯವಿದೆ. ಪೂರ್ವಫಾಲ್ಗುಣಿ ಫಲ. ಪೂರ್ವಫಾಲ್ಗುಣಿ ನಕ್ಷತ್ರದವರು ಉದ್ಯೋಗದಲ್ಲಿ ಉತ್ತಮತೆ ಕಾಣಬಹುದು, ಆದರೆ ಕೆಲವು ಸವಾಲುಗಳು ಕಾಣಿಸಬಹುದು. ಉತ್ತರ ಫಾಲ್ಗುಣಿ ಫಲ. ಉತ್ತರ ಫಾಲ್ಗುಣಿ ನಕ್ಷತ್ರದವರು ಸ್ಯಾಚರ್ನ್ ಪ್ರವೇಶದ ಸಮಯದಲ್ಲಿ ಕುಟುಂಬ ಸಂಬಂಧಗಳನ್ನು ಗಮನವಿಟ್ಟು ಉದ್ಯೋಗದಲ್ಲಿ ಉತ್ತಮತೆ ಕಾಣಬಹುದು. ಹಸ್ತ ಫಲ. ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ಸ್ಯಾಚರ್ನ್ ಪ್ರವೇಶದಲ್ಲಿ ಉದ್ಯೋಗದಲ್ಲಿ ಪ್ರಗತಿಯನ್ನು ಕಂಡುಹಿಡಿಯುತ್ತಾರೆ, ಆದರೆ ಆರೋಗ್ಯವನ್ನು ಗಮನಿಸಬೇಕು. ಚಿತ್ರ ಫಲ. ಚಿತ್ರ ನಕ್ಷತ್ರದವರು ಈ ಸಮಯದಲ್ಲಿ ಆರೋಗ್ಯ ಮತ್ತು ಹಣಕಾಸಿನಲ್ಲಿ ಸವಾಲುಗಳನ್ನು ಎದುರಿಸಬಹುದು. ದೇಹ ಮತ್ತು ಮನಸ್ಸಿನ ಆರೋಗ್ಯ ಅತ್ಯಂತ ಪ್ರಮುಖವಾಗಿದೆ. ಸ್ವಾತಿ ಫಲ. ಸ್ವಾತಿ ನಕ್ಷತ್ರದವರು ಸ್ಯಾಚರ್ನ್ ಪ್ರವೇಶದಲ್ಲಿ ಹೊಸ ಅಪರ್ಚುನಿಟಿಗಳನ್ನು ಎದುರಿಸುತ್ತಾರೆ. ಆದಾಗ್ಯೂ ತಮ್ಮ ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕು. ವಿಶಾಖ ಫಲ. ವಿಶಾಖ ನಕ್ಷತ್ರದವರು ಸ್ಯಾಚರ್ನ್ ಪ್ರವೇಶದಲ್ಲಿ ಅಪರ್ಚುನಿಟಿಗಳನ್ನು ಎದುರಿಸಿದರೂ ಕೆಲವೊಂದು ಸವಾಲುಗಳು ಕಾಣಿಸಬಹುದು. ದೃಢ ಪ್ರಯತ್ನಗಳಿಂದ ಯಶಸ್ಸು ಬರುತ್ತದೆ. ಅನುರಾಧ ಫಲ. ಅನುರಾಧ ನಕ್ಷತ್ರದವರು ಸ್ಯಾಚರ್ನ್ ಪ್ರವೇಶದ ಸಮಯದಲ್ಲಿ ಕುಟುಂಬ ಸಂಬಂಧಗಳು ಮತ್ತು ಆರ್ಥಿಕ ಅಭಿವೃದ್ಧಿಗೆ ಸವಾಲುಗಳನ್ನು ಎದುರಿಸಬಹುದು. ಆದರೆ ಶ್ರಮದಿಂದ ಯಶಸ್ಸು ಸಿಗಲಿದೆ.
ಕೆತ್ತೈ ಫಲ. ಕೆತ್ತೈ ನಕ್ಷತ್ರದವರು ಈ ಸಮಯದಲ್ಲಿ ತಮ್ಮ ಶ್ರಮ ಮತ್ತು ಕೌಶಲಗಳನ್ನು ಗುರುತಿಸಲಿದ್ದಾರೆ. ಯಶಸ್ಸು ನಿರಂತರ ಪ್ರಯತ್ನದಿಂದ ಬರುತ್ತದೆ. ಮೂಲ ಫಲ. ಮೂಲ ನಕ್ಷತ್ರದಲ್ಲಿ ಜನಿಸಿದವರು ಸ್ಯಾಟರ್ನ್ ಪ್ರವೇಶದ ಸಮಯದಲ್ಲಿ ತಮ್ಮ ಶ್ರಮದಿಂದ ಕಾರ್ಯಗಳನ್ನು ಪೂರ್ಣಗೊಳಿಸಬಹುದು. ಆದರೆ ಮಾನಸಿಕ ಒತ್ತಡವನ್ನು ಸಮಾಲೋಚಿಸಬೇಕು. ಪೂರ್ವಾದ್ರ ಫಲ. ಪೂರ್ವಾದ್ರ ನಕ್ಷತ್ರದವರು ಹೊಸ ಕಾರ್ಯಗಳನ್ನು ಪ್ರಾರಂಭಿಸಲು ಆಪರ್ಚುನಿಟಿಗಳನ್ನು ಪಡೆಯಬಹುದು. ಅವರ ಶ್ರಮದಿಂದ ಯಶಸ್ಸು ದೊರಕಬಹುದು. ಉತ್ತರಾದ್ರ ಫಲ. ಉತ್ತರಾದ್ರ ನಕ್ಷತ್ರದವರು ಸ್ಯಾಟರ್ನ್ ಪ್ರವೇಶದ ಸಮಯದಲ್ಲಿ ಹಣ ಮತ್ತು ಕುಟುಂಬ ಸಂಬಂಧಗಳನ್ನು ಗಮನವಿಟ್ಟು ಶ್ರೇಷ್ಠ ಅಭಿವೃದ್ಧಿ ಸಾಧಿಸಬಹುದು.